ನಮಸ್ತೆ, ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ಈ ದಿನದ ಕತೆ ಅನ್ನದ ಮಹಿಮೆಯನ್ನು ಅರಿಯೋಣ ಅನ್ನೋದನ್ನು ಒಂದು ಸಣ್ಣ ಕತೆ ಮೂಲಕ ಹೇಳ್ತಾ ಹೋಗ್ತಿದ್ದೀನಿ. ಒಂದು ಊರಿನಲ್ಲಿ ಒಬ್ಬ ಶ್ರೀಮಂತನಿದ್ದ. ಅವನು ದರ್ಪದ ಮನುಷ್ಯ. ಆದರೆ ಅವನ ಮನೆಯಲ್ಲಿ ಒಂದು ನೇಮವಿದ್ದಿತು. ಅದೇನೆಂದರೆ, ಮನೆಯ ಆಳು ದಿನನಿತ್ಯ ಅಡುಗೆಯನ್ನು ಮೀಸಲಾಗಿ ತೆಗೆದುಕೊಂಡು ಊರ ಹೊರಗಿನ ನದಿಯನ್ನು ದಾಟಿ ಆ ದಡಗಿದ್ದ ಮನೆದೇವರು ಬಸವಣ್ಣನ ದೇವಸ್ಥಾನಕ್ಕೆ ಹೋಗಿ ಎಡೆ ಕೊಟ್ಟು ಬರುವುದು. ದೇವಸ್ಥಾನಕ್ಕೆ ಎಡೆ ಕೊಟ್ಟು ಬಂದ ನಂತರ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸುತ್ತಿದ್ದರು. ಅದೊಂದು ದಿನ ಸೇವಕನಿಗೆ ಮೈಯಲ್ಲಿ ಹುಷಾರಿರಲಿಲ್ಲ. ತುಂಬ ಜ್ವರ ಬಂದಿತ್ತು. ಜೊತೆಗೆ ಮಳೆ ಧಾರಾಕಾರವಾಗಿ ಸುರಿಯಲು ಆರಂಭಿಸಿತ್ತು. ಮಾಲೀಕನ ಆಜ್ಞೆ ಪಾಲಿಸದೆ ಗತ್ಯಂತರವಿಲ್ಲ, ಗತಿಯೇ ಇಲ್ಲ. ಜ್ವರದಿಂದ ನಡುಗುತ್ತಲೇ ಎಡೆಯನ್ನು ತೆಗೆದುಕೊಂಡು ನದಿಯ ದಡೆ ತನಕ ಸಾಗಿದ. ಇನ್ನು ಮುಂದೆ ಸಾಗಲಾರೆ ಎಂದೆನಿಸಿತು. ಅಲ್ಲಿಯೇ ಇದ್ದ ನೆರಳಿನ ಆಸರೆಯಲ್ಲಿ ಸುಧಾರಿಸಿಕೊಂಡ. ಹಸಿವೆಯೂ ಬಹಳವಾಗಿದ್ದರಿಂದ ದೇವರನ್ನು ಸ್ಮರಿಸಿ ತಾನೇ ಆ ಎಡೆಯನ್ನು ಅರ್ಧ ತಿಂದು ಉಳಿದದ್ದನ್ನು ತೆಗೆದಿಟ್ಟ. ವಿಶ್ರಾಂತಿ ಪಡೆದ. ಮನೆಯತ್ತ ಸಾಗಿದ. ಮುಂದೆ ಏನು ಎಂದು ಅವನ ಎದೆಯೊಳಗೆ ಅಳುಕತೊಡಗಿತು. ಭಯದಿಂದಲೇ ಮನೆಗೆ ಹಿಂತಿರುಗ್ತಾನೆ. ಅರ್ಧ ಎಡೆನ ಅವನೇ ತಿಂದು ಮಾಲೀಕನಿಗೆ ಅದೇ ರಾತ್ರಿ ಒಂದು ಕನಸು ಬಿತ್ತು. ಅದರಲ್ಲಿ ಬಸವಣ್ಣ ಕಾಣಿಸಿಕೊಂಡರು. ಇವತ್ತು ನೀನು ಅರ್ಪಿಸಿದ ಎಡೆ ನಿಜಕ್ಕೂ ಸಂದಿತು, ಸ್ವೀಕರಿಸಿದೆ, ತೃಪ್ತನಾದೆ ಎಂದು ನುಡಿದ. ಸಿರಿವಂತ ದಿಗ್ಭ್ರಮೆಗೆ ಎದ್ದು ಕುಳಿತ. ಅದೇಕೆ ದಿನನಿತ್ಯ ಎಡೆ ಸಲ್ಲಿಸುತ್ತಿರಲಿಲ್ಲವೇ? ಇಂದೇನು ವಿಶೇಷ ಎಂದು ಯೋಚಿಸಿದ. ಬೆಳಗ್ಗೆ ಸೇವಕನನ್ನು ಕರೆದು ಕೇಳಿದ, ಹೇಳು, ನಿನ್ನೆ ಎಡೆಯನ್ನು ಹೇಗೆ ಸಲ್ಲಿಸಿದೆ? ಅವನು ಭಯದಿಂದ ನಡುಗುತ್ತಾ ನನ್ನದು ತಪ್ಪಾಯಿತು ಎಂದ. ನಿಜ ಹೇಳು ಎಂದ. ಆತ ಒತ್ತಾಯಿಸಿದಾಗ ನಡೆದ ಸಂಗತಿಯನ್ನು ಸವಿಸ್ತಾರವಾಗಿ ಹೇಳಿದ. ಆಗ ಶ್ರೀಮಂತನಿಗೆ ಆಶ್ಚರ್ಯವಾಯಿತು. ಸಂಭ್ರಮ ಅಚ್ಚರಿಯಿಂದ ಸೇವಕನ ಕೈ ಹಿಡಿದು, ಇವತ್ತು ನೀನು ನನಗೆ ಬುದ್ಧಿ ಕಲಿಸಿದೆ. ಹಸಿದವರು ಉಂಡಾಗಲೇ ದೇವನಿಗೆ ನಿಜವಾದ ತೃಪ್ತಿ ದೊರೆಯುವುದು. ಮಾನವನ ಮುಖಾಂತರವೇ ದೇವರು ಉಣ್ಣುವುದು ಎಂಬ ಸಿದ್ಧಾಂತವನ್ನು ದೇವರು ನಿನ್ನ ಮುಖಾಂತರ ಮನಗಣಿಸಿದ ಎಂದು ನುಡಿದ. ನಿಜ, ಹಸಿದವನಿಗೆ ಗೊತ್ತು ಅನ್ನದ ಬೆಲೆ. ಅದಕ್ಕೆ ಸರ್ವಜ್ಞ ಅನ್ನ ದೇವರ ಮುಂದೆ ಅನ್ಯ ದೇವರಿಲ್ಲ ಎಂದಿರುವುದು. ಒಂದು ತುತ್ತು ಅನ್ನದ ಹಿಂದೆ ಸಾವಿರಾರು ಜನರ ಶ್ರಮವಿದೆ ಎನ್ನುವ ಹಿರಿಯರ ಹಿತವಚನ ಕೇಳಿದ್ದೇವೆ. ದೇಶದಲ್ಲಿ ದಿನಂಪ್ರತಿ ಎಷ್ಟೋ ಮಕ್ಕಳು ಹಸಿವಿನಿಂದ ಕಣ್ಣು ಮುಚ್ಚುತ್ತಿವೆ. ಎಷ್ಟೋ ಜನ ಒಂದು ಹೊತ್ತಿನ ಊಟವಿಲ್ಲದೆ ಪರದಾಡುತ್ತಿದ್ದಾರೆ. ಸಂಪಾದನೆಯ ಕೆಲಭಾಗವನ್ನಾದರೂ ಹಸಿದವರಿಗೆ, ಅನಾಥಾಶ್ರಮಕ್ಕೆ, ಸಾಮಾಜಿಕ ಕಾರ್ಯಗಳಿಗೆ ನೀಡಬೇಕು. ಮದುವೆ ಇನ್ನಿತರ ಕಾರ್ಯಕ್ರಮಗಳಲ್ಲಿ ಆಹಾರ ಪೋಲು ಆಗದಂತೆ ಕಾಳಜಿ ವಹಿಸಬೇಕು. ಈ ನಿಟ್ಟಿನಲ್ಲಿ ಮಾನವ ಧರ್ಮವನ್ನು ಪಾಲಿಸೋಣ.
ಈ ನಿಟ್ಟಿನಲ್ಲಾದರೂ ನಾವು ಆಹಾರ ಮಾನವ ಧರ್ಮವನ್ನು ಪಾಲಿಸಬೇಕು. ಹಸಿದವರಿಗೆ ಅನ್ನ ಕೊಡಬೇಕು. ಈಗ ಆ ಅರಸ ಏನು ಮಾಡ್ತಿದ್ದ, ನಾವು ಯಾರೂ ಊಟ ಮಾಡೋದು ಬೇಡ, ಫಸ್ಟು ದೇವರಿಗೆ ಸಮರ್ಪಿಸೋಣ ಅಂತ ಹೇಳಿಬಿಟ್ಟು ಫಸ್ಟು ದೇವರಿಗೆ ಸಮರ್ಪಿಸ್ತಿದ್ದ. ಒಂದಿನ ಏನು ಮಾಡ್ದ, ಅವ್ರ ಮನೆ ಆಳು ಅವನಿಗೆ ತುಂಬಾ ಹುಷಾರಿಲ್ದಂಗಾಗಿ ಮಳೆ ಬಂದಿದ್ದರಿಂದ ಅದು ಆ ಆಹಾರವನ್ನು ಅವನೇ ತಿಂದುಬಿಡ್ತಾನೆ. ಆಗ ಬಸವಣ್ಣನವರು ಅವರು ಕನಸಲ್ಲಿ ಬಂದು ಹೇಳ್ತಾರೆ, ಇವತ್ತು ನೀನು ನನಗೆ ತಂದು ಕೊಟ್ಟಂಥ ಆಹಾರ ಸಲ್ಲುತ್ತು ಅಂತ ಹೇಳ್ಬಿಟ್ಟು. ಇದೇ ಥರ ನಾವು ಅಷ್ಟೇ, ಯಾವಾಗ ಹಸ್ಕೊಂಡಿರ್ತೀವೋ ಆವಾಗ ಊಟ ಮಾಡಿಬಿಡ್ಬೇಕು. ಅದು ದೇವರಿಗೆ, ಇದು ಅದು ದೇವರಿಗೋಸ್ಕರ ಸಲ್ಲದು, ಅದು ದೇವರಿಗೋಸ್ಕರನೇ ಇಟ್ಟಿರೋದು. ದೇವರು ನಮ್ಮಲ್ಲೇ ಇದ್ದಾನೆ. ನಾವು ಊಟ ಮಾಡಿದ್ರೆ ದೇವರು ಊಟ ಮಾಡ್ದಂಗೆ. ಹಸುಕೊಂಡು ನಾವು ಯಾವ ದೇವರು ಹೇಳಿಲ್ಲ ನೀವು ಹಸುಕೊಂಡು ಪೂಜೆ ಮಾಡಿ ಪುನಸ್ಕಾರ ಮಾಡಿ ಅಂತೇಳಿ. ನೀವು ತೃಪ್ತಿವಾಗಿರಿ, ತೃಪ್ತವಾಗಿ ಮನಸ್ಸಿಂದಲೇ ಪೂಜೆ ಮಾಡಿ ಅಂತ ಹೇಳ್ತಾ ಇದ್ದೇನೆ. ವಂದನೆಗಳು.